ಕೈಯಲ್ಲಿ ಮಾಡಿದ್ದು ಬ್ರೋ.
ಓಕೆ, ಎಷ್ಟು ದಿನ ಆಯಿತು?
ಫೋರ್ ಡೇಸ್ ತೊಗೊಂಡಿದ್ದು bro
ಎಷ್ಟಮ್ಮ
four days
four days four days ತೊಗೊಂಡು
four days okay ಇಚ್ಚೇರಿ sir mic on ಆಗಿದೆ ಆನ್ ಆಗಿದೆ ಓಕೆ, ಸೊ ಎಷ್ಟು ದಿನದಿಂದ ಮಾಡಿದ್ದು?
ಬ್ರೋ, ಕರಿಯ ಮೂವಿ ರಿಲೀಸ್ ಪೋಸ್ಟರ್ ಅವಾಗ ಪೊಲೀಸ್ ರಿಲೀಸ್ ಅಂತ ಅವಾಗ ಮತ್ತೆ ಅವಾಗ ಮಾಡಿ
ಡೇಟ್ ಯಾವಾಗ ಅನೌನ್ಸ್ ಆಯಿತು ಅವಾಗ ರೆಡಿ ಮಾಡೋಕ್ಕೆ.
ಹಾಂ ಓಕೆ ಯಾವ ಸ್ಟಾರ್ಟ್ ಮಾಡಿದ್ದು. ಓಕೆ, ಏಂತೆಲ್ಲ ಮಾಡಿರೋದು ಅಪ್ಪಾಜಿ ಹಾಂ
ಇದು ಇದು ಬ್ಲಡ್ ಬ್ರೋ. ಇದು ನಾರ್ಮಲ್ ಕಲರ್ ಪೆನ್ಸಿಲ್ಸ್ ಅಲ್ಲಿ ಅದು ಶೇಡ್ ಮಾಡಿಸಿದ್ದು
ಹಾಂ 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 ಓಕೆ
ಇನ್ನೊಂದು ಮುಂದಿನ ಕಡೆ
ಫುಲ್ ಬ್ಲಡ್ ಅಲ್ಲಿ ಮಾಡಿದ್ದಾ?
ಹಾಂ, ಇವ್ರು ಮಾಡಿರೋದು.
ಓಕೆ, ನಿಮ್ಮ ಹೆಸರು?
ರಕ್ಷಿತ್ ಅಂತ ಬ್ರೋ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ಮಂಗಳೂರು ಬ್ರೋ. ಇವಾಗ ಇರೋದು ವಿದ್ಯಾಪೀಠದಲ್ಲಿ
ಮಂಗಳೂರು. ಓಕೆ, ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಾ? ಓ ಓಕೆ, ಮತ್ತೆ ಯಾವಾಗ ರಿಟರ್ನ್ ಹೋಗ್ತೀರಾ?
ರಿಟರ್ನ್ ಅಂತ ಇಲ್ಲ ಬ್ರೋ, ಈಗ ಮೂವಿ ರಿಲೀಸ್ ಆಗೋದಂಗೆ ಯಾವಾಗಲೂ ನೋಡ್ತಾನೆ ಇರ್ತೀವಿ ಫುಲ್ಲು ಜೋಶಲ್ಲೇ ಇರ್ತೀವಿ, ಡಿ ಬಾಸ್ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಹ್ಞೂ ಹಾಂ ಓಕೆ
ಇನ್ನ ಎಷ್ಟು ಸಲ ರಿಲೀಸ್ ಇನ್ನ ಎಷ್ಟು ಸಲ ರಿಲೀಸ್ ಆದ್ರೂ ನೋಡ್ತಾನೆ ಇರ್ತೀವಿ
ಡಿ ಬಾಸ್ ಬರ್ತಾನೆ ಇರಬೇಕು ಡಿ ಬಾಸ್ ಫಿಲಮ್ ನೋಡ್ತಾನೆ ಇರ್ತೀವಿ. ಯಾವುದು ಡಿ ಬಾಸ್ ಕ್ರೇಜ್ ಎಂಡ್ ಆಗೋದೇ ಇಲ್ಲ, ಯಾವಾಗಲೂ ಡಿ ಬಾಸ್ ಸಪೋರ್ಟ್ ಮಾಡ್ತೀವಿ.
ಡಿ ಬಾಸ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಓಕೆ ಓಕೆ, ಯಾವ್ದಾದ್ರು ಒಂದು ಡೈಲಾಗ್ ಕೊಡಿ ಚೆನ್ನಾಗಿ ಬಾಸ್ದು. ಕೊಟ್ರೆ ಹೊರ ಇಟ್ರೆ ಶಾಪ ದಾಸ.
ಹೆಣ್ಣು ಹೆಣ್ಮಕ್ಳು ಇಟ್ರೆ ಇಟ್ಕೊಳ್ಳೋ ಅರ್ಶಿನ ಕುಂಕುಮನೇ ಇದು ಮಾಡ್ಕೊಂಡಿರೋರು ನಾವು ಹೆಣ್ಮಕ್ಳು ಬಿಟ್ಟರೆ ಬಾವುಟ ಬಿಟ್ಟರೆ ಬಿಡಲ್ಲ, ಹೆಣ್ಮಕ್ಳು ಬಿಟ್ಟರೆ ಬಿಡ್ತೀವಾ?
ಹ್ಞೂ ಹ್ಞೂ
ಗುರು, ನಮ್ ಬಾಸು ಸ್ಯಾಂಡಲ್ವುಡ್ಗೆ ಒಡೆಯ, ನಮ್ ಬಾಸು ಸ್ಯಾಂಡಲ್ವುಡ್ಗೆ ಒಡೆಯ. ಕರಿಯಾ ಫಿಲಿಂ ರಿಲೀಸ್ ಮಾಡಿ ತಿರ್ಗಾ ಗೆದ್ಬಿಟ್ರು ನಮ್ ಫ್ಯಾನ್ಸ್ ಹೃದಯ. ಜೈ ಡಿ ಬಾಸ್.
ಅವ್ರೆಲ್ಲೇ ಹೋದ್ರು ನಾವು ಎಲ್ಲೇ ಇನ್ನೇ ಎಲ್ಲೇ ಹೋದ್ರು ಎತ್ತಿ ಮೆರೆಸ್ತೀವಿ ಅವ್ರನ್ನ.
ಓಕೆ, ಕರಿಯ ಈ ಲೆವೆಲ್ಗೆ ಡೆವಿಲ್ ಬಂದ್ರೆ ಇನ್ನು ಯಾವ ಲೆವೆಲ್ ಲೆವೆಲ್ ಬ್ರೋ
ಡೆವಿಲ್ ಬಂದ್ರೆ ಊರ ಹಬ್ಬ ಮಾಡ್ತೀವಿ ಊರಬ್ಬ ಇದು ಹಬ್ಬ ಡೆವಿಲ್ ಬಂದ್ರೆ ಊರ ಹಬ್ಬ ಮಾಡ್ತೀವಿ.
ಓಕೆ ಓಕೆ, ಬಾಸ್ ಒಳಗಡೆ ಇದ್ರು ಇಷ್ಟೊಂದು ಕ್ರೇಜ್ ಇದೆ, ಇದಕ್ಕೆಲ್ಲ ಇದಕ್ಕೆ ಏನು ಹೇಳ್ತೀರಾ ಬ್ರೋ?
ಸರ್, ಇದಕ್ಕೇನು ಇಲ್ಲ ಸರ್, ಏನು ಸರ್, ಎಲ್ಲ ನಡೆಯೋದೇ ಅಲ್ವಾ ಸರ್ ನಡೆದಿರೋದು ಆದ್ರೆ ಅವ್ರನ್ನ ತಪ್ಪಿತಸ್ಥರು ಅಂತ ಬೇರೆ ಬೇರೆ ಏನೇನೋ ಮಾಡ್ತಾರೆ ಅದೆಲ್ಲ ಎಲ್ಲ ಅದೆಲ್ಲ ಆಗುತ್ತೆ
ಅವ್ರನ್ನ ಒಂಥರ ದೇವ್ರ ಥರ ನೋಡ್ತೀವಿ ಬ್ರೋ ನಾವು ಅದಕ್ಕೆ ಬಿಡಲ್ಲ.
ಓಕೆ
ಅದೆಲ್ಲ ಆಗ್ಲಿ, ಆಮೇಲೆ ನಾವು ತೋರಿಸ್ತೀವಿ. ಮಾತಾಡಿದ್ರೆ ಅದು ತಪ್ಪಾಗುತ್ತೆ ಅದೆಲ್ಲ ಬರ್ಲಿ, ಬಾಸ್ ಹೇಳಿದ್ದಾರೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಅಂತ ಬಾಸ್ ಹೇಳಿದ್ದಾರೆ.
ಓಕೆ
ಅದಕ್ಕೆ ನಾವು ಸುಮ್ಮನೆ ಇದೀವಿ. ತಾಳ್ಮೆ ಕೆಟ್ಟರೆ ನಾವು ಅವ್ರಿಗಿಂತ ಮುಂದಕ್ಕೆ ಹೋಗ್ತೀವಿ.
ಓಕೆ.
ಅದಕ್ಕೆ ಬಾಸ್ ಹೇಳಿದ್ದಾರೆ ತಾಳ್ಮೆ ಮುಖ್ಯ ಅಂತ, ಅದಕ್ಕೆ ನಾವು ಸುಮ್ಮನೆ ಇದೀವಿ ಅಷ್ಟೇ.
ಹ್ಞೂ ಓಕೆ ಓಕೆ ಆಯಿತು ಬ್ರೋ ಥ್ಯಾಂಕ್ ಯು ಹಂಗೆ ರೀ ಹಂಗೆ ರೀ ಹಂಗೆ ರೀ ಒಂದು ಫೋಟೋ ತಗೊಳ್ಳೋಣ ಹಂಗೆ ರೀ.